ದೇಶದ ಇತಿಹಾಸದಲ್ಲಿ ಸ್ವಾತಂತ್ರ್ಯದ ಕಿಚ್ಚು ಹಚ್ಚಿದವರಲ್ಲಿ ವೀರ ಮಹಿಳೆ ಕಿತ್ತೂರು ರಾಣಿ ಚೆನ್ನಮ್ಮ ಕೂಡ ಒಬ್ಬರು. ದೇಶದ ಸಂಸತ್ತಿನ ಆವರಣದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನ ಪುತ್ಥಳಿ ಇದೆ. ಈ ವೀರ ವನಿತೆಯ ಐತಿಹಾಸಿಕ ಸ್ಥಳ ನೋಡಲು ದೇಶ ವಿದೇಶಗಳಿಂದ ಜನರು ಆಗಮಿಸುತ್ತಾರೆ. ಆದರೆ ಕಿತ್ತೂರಿನ ಮೂಲ ಸಂಸ್ಥಾನ ಅವಸಾನದ ಅಂಚಿನಲ್ಲಿದೆ. ಕೋಟೆಯ ಗೋಡೆಗಳು ಯಾವುದೇ ಕ್ಷಣದಲ್ಲಿ ಬೀಳುವ ಹಂತಕ್ಕೆ ತಲುಪಿವೆ. ರಾಣಿ ಚೆನ್ನಮ್ಮನ ಹುಟ್ಟೂರು ಕಾಕತಿಯಲ್ಲಿ ಆಕೆಯನ್ನು ನೆನಪಿಸುವ ಒಂದೇ ಒಂದು ಕುರುಹು ಸಹ ಇಲ್ಲ. ಸಮಾಧಿ ಪಾಳು ಬಿದ್ದಿದೆ. ಸಂಸ್ಥಾನದ ಕುರುಹುಗಳು ಸಂಪೂರ್ಣ ಅವಸಾನದ ಅಂಚಿಗೆ ತಲುಪಿದೆ. ಗತವೈಭವದ ಕಿತ್ತೂರಿನ ಮೂಲ ಅಸ್ತಿತ್ವ ಮಾಸುತ್ತಿದೆ. ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಗೆಲುವು ಸಾಧಿಸಿ ಮುಂದಿನ ವರ್ಷ ಸೆಪ್ಟೆಂಬರ್ ಇಪ್ಪತ್ತ್ ಮೂರಕ್ಕೆ ಇನ್ನೂರು ವರ್ಷ ಪೂರ್ಣಗೊಳ್ಳಲಿದೆ. ಕಿತ್ತೂರು ಅಭಿವೃದ್ಧಿಗೆ ಇಲ್ಲಿಯವರೆಗೂ ಕಿತ್ತೂರು ಪ್ರಾಧಿಕಾರದ ಹೆಸರಿನಲ್ಲಿ ಕೋಟಿ ಕೋಟಿ ಹಣ ಯಾವುದಕ್ಕೆ ಖರ್ಚಾಗಿದೆ ಎಂಬುದಕ್ಕೆ ಲೆಕ್ಕವಿಲ್ಲ. ಪ್ರಾಧಿಕಾರ ರಚನೆಯಾದ ದಶಕವೇ ಕಳೆದರೂ ಒಂದು ಕಚೇರಿ ಇಲ್ಲ. ಪ್ರಾಧಿಕಾರಕ್ಕೆ ಯಾವುದೇ ಸದಸ್ಯರ ಸಮಿತಿ, ಸಿಬ್ಬಂದಿ ಇಲ್ಲ. ಕೋಟಿ ಕೋಟಿ ಹಣ ಮಾತ್ರ ಮಂಜೂರಾಗುತ್ತಿದೆ. ಪ್ರಾಧಿಕಾರದ ಆಯುಕ್ತರನ್ನು ವಿಚಾರಿಸಿದರೆ ಹಾರಿಕೆಯ ಉತ್ತರ ನೀಡಿ ಜಾರಿಕೊಳ್ಳುತ್ತಿದ್ದಾರೆ. ಗತವೈಭವದ ಐತಿಹಾಸಿಕ ಕಿತ್ತೂರನ್ನು ಉಳಿಸಬೇಕಾದರೆ ಈ ವಿಚಾರವನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ಉತ್ತರ ಕರ್ನಾಟಕದ ಬೆಳಗಾವಿ ಜಿಲ್ಲೆಯಲ್ಲಿರುವ ಕಿತ್ತೂರಿನ ವಿಚಾರವನ್ನು ಸರ್ಕಾರ ಪರಿಗಣಿಸಿ ಅತಿ ಶೀಘ್ರ ಕ್ರಮ ಕೈಗೊಳ್ಳಬೇಕೆಂದು ಶೂನ್ಯ ವೇಳೆಯಲ್ಲಿ ಸರ್ಕಾರವನ್ನು ಆಗ್ರಹಿಸುತ್ತೇನೆ.
ಸಭಾಪತಿಗಳು.
ಮಾನ್ಯ ಸಭಾಪತಿಯವರೇ, ಉತ್ತರವನ್ನ ತರಿಸಿ ನಾನು ಕೊಡ್ತೀನಿ.